ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಈಶಾನ್ಯ ಶಿಕ್ಷಕರ ಕ್ಷೇತ್ರದ ಮತದಾರರ ಪಟ್ಟಿಗೆ ಅರ್ಹ ಶಿಕ್ಷಕರೆಲ್ಲರೂ ನೋಂದಣಿ ಮಾಡಿಸಿ, ಡಿಡಿಪಿಐ ಕೆಡಿ ಬಡಿಗೇರ್ ಸಲಹೆ. ರಾಯಚೂರು ನವೆಂಬರ್ ಮೂರರಂದು ಈಶಾನ್ಯ ಶಿಕ್ಷಕರ ಕ್ಷೇತ್ರದ ಮತದಾರರ ಪಟ್ಟಿಗೆ ಅರ್ಹ ಶಿಕ್ಷಕರೆಲ್ಲರೂ ನೋಂದಣಿ ಮಾಡಿಸಬೇಕೆಂದು ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದ ಕೆಡಿ ಬಡಿಗೇರವರು ಹೇಳಿದರು. ನವೆಂಬರ್ ಮೂರರ ಸೋಮವಾರದಂದು ನಗರದ ಬೆಸ್ಟ್ ಪಿಯು ಕಾಲೇಜಿನ ಸಭಾಂಗಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಾನಗರ ಪಾಲಿಕೆ, ಶಾಲಾ ಶಿಕ್ಷಣ ಇಲಾಖೆ, ಪದವಿ ಪೂರ್ವ ಶಿಕ್ಷಣ ಇಲಾಖೆ ಹಾಗೂ ಸ್ವೀಪ್ ಸಮಿತಿ ಇವರ ಸಂಯುಕ್ತಾಶ್ರಯದಲ್ಲಿ ನಡೆದ ಈಶಾನ್ಯ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಎರಡು ಸಾವಿರದ ಇಪ್ಪತ್ತಾರರ ಮತದಾರರ ವಿಶೇಷ ಮಿಂಚಿನ ನೋಂದಣಿ ಮೂರನೇ ಅಭಿಯಾನಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಮತದಾರರ ಪಟ್ಟಿಗೆ ಸೇರ್ಪಡೆಗೆ ಅರ್ಹತೆ ಪಡೆದ ಯಾರೂ ಸಹ ಮತದಾರರ ಪಟ್ಟಿಯಿಂದ ಹೊರಗೆ ಉಳಿಯಬಾರದು. ಅದಕ್ಕಾಗಿ ನಮೂನೆ ಹತ್ತೊಂಬತ್ತನ್ನ ಭರ್ತಿ ಮಾಡಿ ಸಲ್ಲಿಸಬೇಕು ಎಂದು ಹೇಳಿದರು. ಕರ್ನಾಟಕ ಈಶಾನ್ಯ ಕ್ಷೇತ್ರದ ಮತದಾರರ ಪಟ್ಟಿ ತಯಾರಿಕೆಗೆ ಎಲ್ಲರೂ ಸಹಕಾರ ನೀಡಿ ನಿರ್ದಿಷ್ಟಪಡಿಸಿದ ಕಾಲಮಿತಿಯಲ್ಲಿ ಶೇಕಡ ನೂರರಷ್ಟು ಗುರಿ ತಲುಪಲು ಹೆಸರು ನೋಂದಣಿಗೆ ಸಹಕಾರ ನೀಡಬೇಕೆಂದರು. ಈ ವೇಳೆ ಮತದಾರ ಸಾಕ್ಷರತಾ ಕ್ಲಬ್ನ ನೋಡಲ್ ಅಧಿಕಾರಿ ಡಾಕ್ಟರ್ ದಂಡಪ್ಪ ಬಿರಾದಾರ್ ಅವರು ಮಾತನಾಡಿ, ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಎರಡು ಸಾವಿರದ ಇಪ್ಪತ್ತೈದು ನವೆಂಬರ್ ಒಂದಕ್ಕೆ ಆರು ವರ್ಷ ಅವಧಿಯಲ್ಲಿ ಒಟ್ಟು ಕನಿಷ್ಠ ಮೂರು ವರ್ಷ ಬೋಧನಾ ವೃತ್ತಿಯಲ್ಲಿ ನಿರತರಾಗಿರಬೇಕು. ಈ ಬಗ್ಗೆ ಆಯಾ ಶೈಕ್ಷಣಿಕ ಸಂಸ್ಥೆಗಳಿಂದ ಅನುಬಂಧ ಎರಡರಲ್ಲಿ ಪ್ರಮಾಣ ಪತ್ರ ಸಲ್ಲಿಸಬೇಕು. ಸಂಸ್ಥೆಯ ಮುಖ್ಯಸ್ಥರಿಂದ ದೃಢೀಕರಣ ಪತ್ರ ಸಲ್ಲಿಸಬೇಕೆಂದರು. ಇದೇ ಸಂದರ್ಭದಲ್ಲಿ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದ ಸೋಮಶೇಖರಪ್ಪ ಹುಕ್ರಾಣಿ, ದೈಹಿಕ ಶಿಕ್ಷಣ ವಿಭಾಗದ ಅಧಿಕಾರಿ ರಂಗಸ್ವಾಮಿ, ಬೆಸ್ಟ್ ಪಿಯು ಕಾಲೇಜಿನ ಪ್ರಾಂಶುಪಾಲರಾದ ಶೇಖ್ ಮುಸ್ಕಾನ್, ಮಾನವಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಕುಂಟಪ್ಪ ರವೀಂದ್ರ ಹಾಗೂ ಇತರರು ಉಪಸ್ಥಿತರಿದ್ದರು. ಶರಣಬಸವ ನಿರೂಪಿಸಿದರು.
ಈಗ ಪೌಸ್ ಮಾಡಿ ಹಿಂಗೆ ಸ್ವಲ್ಪ ಬಿಡಬಾರ್ದು, ಮತ್ತೆ ಕಂಟಿನ್ಯೂ ಮಾತಾಡು.
ಹೀಗಾಗಿ
ಹಂಗೇನಾ?
ನೋಡಿ, ಮೂರು ಸೆಕೆಂಡ್ ಆದಮೇಲೆ.
ಕಳೆದ ಸಾರಿ
ಹಂಗೈತೇನ?
ವಿಶೇಷವಾಗಿ ಈಶಾನ್ಯ ಶಿಕ್ಷಕರ ಮತಕ್ಷೇತ್ರ ಅಂದರೆ ಕೇವಲ ಪ್ರೌಢಶಾಲೆಗೆ ಮತ್ತು ಪದವಿ ಪೂರ್ವದವರಿಗೆ ಅಂತ ಭಾಳ ಜನರಿಗೆ ಗೊತ್ತಿಲ್ಲ. ಇದು ವಿಶ್ವವಿದ್ಯಾಲಯದ ಉಪನ್ಯಾಸಕರಿಂದ ಪ್ರಾಧ್ಯಾಪಕರಿಂದ ಹಿಡ್ಕೊಂಡು ಪ್ರೌಢಶಾಲಾ ಹಂತದ ಎಲ್ಲ ಶಿಕ್ಷಕರಿಗೆ ಬರ್ತದೆ. ಅದು ಸರ್ಕಾರಿ ಇರ್ಬೋದು, ಅನುದಾನಿತ ಇರಬಹುದು, ಅನುದಾನ ರಹಿತ ಶಾಲೆ ಇರಬಹುದು. ಕಳೆದ ಆರು ವರ್ಷ ಆರು ವರ್ಷದ ಅವಧಿಯಲ್ಲಿ ಒಂದೇ ಹುದ್ದೆಯಲ್ಲಿದ್ದು ಮೂರು ವರ್ಷ ಬೋಧನೆ ಮಾಡ್ತಕ್ಕಂಥವ್ರಿಗೆ ಮಾತ್ರ ಇದಕ್ಕೆ ಅವಕಾಶ ಇರ್ತದೆ. ನಮೂನೆ ಹತ್ತೊಂಬತ್ತು ತುಂಬಿಕೊಟ್ರಿ ಅಂತಾರೆ ನಾವು ಮತದಾನವನ್ನು ಮಾಡಲಿಕ್ಕೆ ಅರ್ಹರಾಗ್ತೇವೆ. ಒಂದು ವೇಳೆ ಎಲ್ಲ ಅರ್ಹತೆಯನ್ನು ಪಡೆಯದೇ ಪಡೆದು ನಾವು ಮತದಾರರ ನೋಂದಣಿಯಲ್ಲಿ ಏನು ನೋಂದಣಿ ಮಾಡಿಲ್ಲ ಅಂತಂದ್ರೆ ನಾವು ಸಾಮಾಜಿಕ ವ್ಯವಸ್ಥೆ ಬಗ್ಗೆ, ಆಡಳಿತದ ವ್ಯವಸ್ಥೆ ಬಗ್ಗೆ ಮಾತನಾಡಲು ನಮಗೆ ಹಕ್ಕಿರೋದಿಲ್ಲ ಅಂತೇಳಿ. ನಮ್ಮಲ್ಲಿ ಏನು ಸಾ ನಮಗೇನು ಕೆಲಸನ ಮಾಡಲಿಲ್ಲ ರೀ ಎಮ್ ಎಲ್ ಸಿ ಅವರು, ಅವ್ರು ಹಾಗೆ ಮಾಡಿದ್ರು ಹೀಗೆ ಮಾಡಿದ್ರು, ನಾವೇ ಇಲ್ಲಿ ಮತದಾನ ಮಾಡಿದ್ರೆ ನಮಗೆ ರೈಟ್ಸ್ ಇರೋದಿಲ್ಲ ಅಂತೇಳಿ. ಹೌದಾ? ಇದು ಪ್ರ ಜಾಗೃತಿ. ಇಲ್ಲಿ ನಾವು ನೀವೇನು ಸಾರ್ವಜನಿಕರಲ್ಲ, ನಾವು ಸಾರ್ವಜನಿಕರಲ್ಲ. ಬಟ್ ಕುಲಗೆಟ್ಟ ಮತಗಳು ವಿದ್ಯಾವಂತರಿಂದ ಭಾಳ ಆಗ್ತವೆ. ಅದು ಇನ್ನೊಂದು ಶಬ್ದದಲ್ಲಿ ಸಿಂಧು ಅಂತ ಕರಿತೇವೆ, ಇಂಗ್ಲೀಷ್ನಲ್ಲಿ ಇನ್ವ್ಯಾಲಿಡ್ ಅಂತ ಕರಿತೇವೆ. ಅಂದರೆ ಶಿಕ್ಷಣ ಪಡೆದವರಿಂದ ಆಗಬಾರ್ದು. ಅದು ಶೇಕಡ ತೊಂಬತ್ತೊಂಬತ್ತು ಅಲ್ಲ, ಶೇಕಡ ಹಂಡ್ರೆಡಕ್ಕೆ ಹಂಡ್ರೆಡ್ಡು ಯಾವುದೋ ಇದು ಆಗಬಾರ್ದು, ಏನು ಸಕ್ಸಸ್ ಆಗಬೇಕು. ಅದು ಪ್ರಜ್ಞಾವಂತರಿಗೆ ಮತ್ತು ಸಾರ್ವಜನಿಕರಿಗೆ ಅಂತರಣ ಇಲ್ಲದಂಗೆ ಆಗ್ತದೆ ಅಲ್ವಾ? ಹೀಗಾಗಿ ಮೊದಲನೇದಾಗಿ ಮತದಾನದ ನೋಂದಣಿಯನ್ನು ಮಾಡಿಸ್ಲಿಕ್ಕೆ ನೀವೆಲ್ಲರೂ ಕಡ್ಡಾಯವಾಗಿ ಮಾಡಿಸ್ಬೇಕು. ನೋಂದಣಿ ಆದ ನಂತರ ಮತದಾನದ ದಿನದಂದು ಕಡ್ಡಾಯವಾಗಿ ಓಟನ್ನು ಹಾಕಬೇಕು, ಮತವನ್ನು ಹಾಕಬೇಕು. ನೀವು ಯಾರ್ಯಾರು ಹಾಕ್ರಿ ಅದು ನಿಮಗೆ ಬಿಟ್ಟದ್ದು. ನಾವು ಇವರಿಗೆ ಹಾಕ್ರಿ ಎಂಬುದು. ಇದರಲ್ಲಿ ಪ್ರಥಮ ಪ್ರಾಶಸ್ತ್ಯ, ಎರಡನೇ ಪ್ರಾಶಸ್ತ್ಯ.
ಆ, ಈಗ ಮುಂದಿನ ಹಂತ ಈ ಒಂದು ಈಶಾನ್ಯ ಮತಕ್ಷೇತ್ರ ಅಥವಾ ಶಿಕ್ಷಕರ ಮತಕ್ಷೇತ್ರದ ಮಿಂಚಿನ ಮೂರನೇ ಹಂತದ ನೋಂದಣಿ ಕಾರ್ಯಕ್ರಮದ ಆ, ನಿಮಿತ್ತ ಪ್ರಾಸ್ತಾವಿಕ ನುಡಿಯನ್ನು ಆಡಬೇಕಂತಂದೇಳಿ ನಾನು ಡಾಕ್ಟರ್ ದಂಡಪ್ಪ ಬಿರಾದಾರ್ ಸರ್ ಅವರು, ಅಂದರೆ ಸ್ವೀಪ್ ಸಮಿತಿಯ ತಂಡದ ಅಧಿಕಾರಿಗಳು, ಅವರಿಗೆ ನಾನು ಕೇಳಿಕೊಳ್ಳುತ್ತಾ ಇದ್ದೇನೆ.
ಕರ್ನಾಟಕ ರಾಜ್ಯ ವಿಧಾನ ಈಶಾನ್ಯ ಶಿಕ್ಷಕರ ಕ್ಷೇತ್ರದ ಮತದಾರರ ನೋಂದಣಿಯ ಮೂರನೆಯ ಮಿಂಚಿನ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ರಾಯಚೂರಿನ ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರು ಹಾಗೂ ಈ ಒಂದು ಮನೆಯ ಗೌರವಿತ ಕೆ ಡಿ ಬಡಿಗೇರ್ ಸರ್ ಅವರೇ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತ ಕಾರ್ಯಕ್ರಮದ ಆಯೋಜಕರು ಮತ್ತು ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರು ಆಗಿರುವಂತಹ ಸೋಮಶೇಖರ್ ಒಕ್ರಾಣಿ ಸರ್ ಅವರೇ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ಶಾಲಾ ಶಿಕ್ಷಣ ಇಲಾಖೆಯ ಗೌರವಿತ ದೈಹಿಕ ಶಿಕ್ಷಣ ಅಧಿಕಾರಿಗಳಂತ ರಂಗಸ್ವಾಮಿ ಅವರೇ, ಈ ಒಂದು ಕಾಲೇಜಿನ ಪ್ರಾಚಾರ್ಯರಂತ ಶೇಖ್ ಮಸ್ತಾನಿ ಸರ್ ಅವರೇ, ಮತ್ತೋರ್ವರು ಆತ್ಮೀಯರು ಸೋದರರು ಆಗಿರುವಂತಹ ಕುಂಟಪ್ಪ ಗೊರಪುರ ಅವರೇ, ಜೊತೆಗೆ ವಿವಿಧ ಕಾಲೇಜುಗಳಿಂದ ಬಂದಿರುವಂತಹ ಎಲ್ಲ ನನ್ನ ಪ್ರಾಚಾರ್ಯರೇ, ಉಪನ್ಯಾಸಕ ವೃಂದದವರು, ಬಹಳಷ್ಟು ಈಗಾಗಲೇ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಮತದಾರರ ನೋಂದಣಿ, ವಿಶೇಷವಾಗಿ ಶಿಕ್ಷಕರ ಕ್ಷೇತ್ರದ ಮತದಾರರ ನೋಂದಣಿ ಬಹಳ ಚುರುಕಾಗಿ ನಡೆದಿದೆ.
ಏನು ಮೀಟಿಂಗ್ನಾಗ ಏನೈತಿ?
ನಾವು ಅಂಕೆ ಸಂಖ್ಯೆಗಳನ್ನು ನೋಡಿದಾಗ ನಮ್ಮ ಉಪನಿರ್ದೇಶಕರ ಮಾರ್ಗದರ್ಶನದಲ್ಲಿ, ಇಬ್ಬರು ಉಪನಿರ್ದೇಶಕರ ಮಾರ್ಗದರ್ಶನದಲ್ಲಿ ನಿರಂತರವಾಗಿ ನಾವು ಪ್ರೌಢಶಾಲಾ ಮಟ್ಟದಲ್ಲಿ ಮತ್ತು ಕಾಲೇಜು ಮಟ್ಟದಲ್ಲಿ ಈ ಒಂದು ಪ್ರಕ್ರಿಯೆಯನ್ನ ಮಾಡಿದ್ದೇವೆ. ಬಹುಶಃ ಬಹಳಷ್ಟು ಜನ ಹೇಳಿದರು, ಇಲ್ಲ ಆಲ್ರೆಡಿ ನಮ್ಮ ಕಾಲೇಜಿನ ಎಲ್ಲ ಅರ್ಜಿಗಳನ್ನು ನಾವು ಸಲ್ಲಿಸಿದ್ದೇವೆ ಅಂತ ಹೇಳಿದರು. ಆದರೆ ಶಿಕ್ಷಣ ಇಲಾಖೆಯ ಜೊತೆಗೆ ಚುನಾವಣಾ ಆಯೋಗದ ಸುತ್ತೋಲೆಯಂತೆ ನಾವು ಮೂರು ಮಿಂಚಿನ ನೋಂದಣಿಯ ಕಾರ್ಯವನ್ನು ಮಾಡಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತ ಈ ಒಂದು ಕೊನೆಯ ಇದೊಂದು ಕಾರ್ಯಕ್ರಮವಾಗಿದೆ. ಮೂಲ ಉದ್ದೇಶ ಇಷ್ಟೇ, ನಾವು ಪ್ರತಿ ವರ್ಷ ಆರು ವರ್ಷ ಆದ ಮೇಲೆ ವಿಧಾನ ಪರಿಷತ್ತಿಗೆ ಯಾರು ಮತದಾರ ಇರ್ತಾರೆ ಅವರಿಗೆ ಅರ್ಹ ಮತದಾರರನ್ನು ನೂತನವಾಗಿ ನಾವು ಹೆಸರನ್ನು ನೋಂದಣಿ ಮಾಡಬೇಕು. ನಂಗೆ ಹೋದ ವರ್ಷ ಇತ್ತಲ್ಲ ಸರ್, ನನ್ನ ಅವಶ್ಯಕತೆ ಅಂತಲ್ಲ. ಹೋದ ವರ್ಷ ನಿಮ್ಮ ಮತದಾರ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇದ್ರೂ ಸಹ ಅದು ಪುನಃ ಹೊಸದಾಗಿ ನಮ್ಮ ಮತದಾರ ಪಟ್ಟಿಯ ಹೆಸರನ್ನ ನೋಂದಾಯಿಸಬೇಕೆನ್ನುವುದನ್ನು ತಮ್ಮ ಗಮನಕ್ಕೆ ತರುವುದರ ಮೂಲಕ ಫಾರ್ಮ್ ಹತ್ತೊಂಬತ್ತನ್ನು ಈಗಾಗಲೇ ನಮ್ಮ ತಹಸೀಲ್ದಾರರಿಂದ, ಜಿಲ್ಲಾಡಳಿತದಿಂದ ಎಲ್ಲ ನಮ್ಮ ಉಪನಿರ್ದೇಶಕರ ಮಾರ್ಗದರ್ಶನ ಎಲ್ಲ ಶಾಲೆ ಕಾಲೇಜುಗಳಿಗೆ ನಾವು ಕೊಟ್ಟಿದ್ದೇವೆ. ಇದರ ಮೂಲ ಉದ್ದೇಶ ಇದರ ನೂರಕ್ಕೆ ನೂರು ಪ್ರತಿಯೊಬ್ಬ ಅರ್ಹ ಮತದಾರರು ಮತದಾರ ಪಟ್ಟಿಯಲ್ಲಿ ಹೆಸರನ್ನು ನೋಂದಾಯಿಸಬೇಕೆನ್ನುವುದು ಇದು ಈ ಭಾಗದ ಪ್ರಕ್ರಿಯೆ. ಇದು ಆದ ಮೇಲೆ ಇದಾದ್ಮೇಲೆ ಮತ್ತೆ ಮತ್ತೆ ಮತದಾರ ಜಾಗೃತಿ ಕಾರ್ಯಕ್ರಮ ಬೇರೆ ಇರ್ತಾ ಇದೆ. ಬಹಳಷ್ಟು ಸಲ ನಾವು we are educated people, ನಾವೆಲ್ಲ ವಿದ್ಯಾವಂತರು, ಶಿಕ್ಷಣವಂತರು, ವಿದ್ಯಾರ್ಥಿಗಳು, ಉಪನ್ಯಾಸಕರಿಗೆ, ವಿದ್ಯಾರ್ಥಿಗಳಿಗೆ ಮಾಹಿತಿಯನ್ನು ಕೊಡುವಂಥದ್ದು. ನಾವು ಎಷ್ಟು ಸಲ ನಾವು ಮತಗಳನ್ನು ನಾವು ಹಾಕುವಂಥ ಸಂದರ್ಭದಲ್ಲಿ ಇನ್ವ್ಯಾಲಿಡ್ ಮತಗಳಾಗಿವೆ. ಕಳೆದ ಸಲ ನಾವು ನೀವೆಲ್ಲ ಗೊತ್ತಿರೋ ಸಾರ್ವತ್ರಿಕ ಚುನಾವಣೆಯಲ್ಲಿ ಇ ವಿ ಎಂ ಮಿಷನ್ ಅನ್ನು ಬದಲಾ ನಾವು ಉಪಯೋಗ ಮಾಡ್ತೀವಿ. ಆದರೆ ಇದಿಲ್ಲ, ಬ್ಯಾಲೆಟ್ ಪೇಪರ್ ಇಲ್ಲೇ ಅಗ್ನಿ ಪ್ರಾಶಸ್ತ್ಯ ಓಟನ್ನು ಕೊಡಬೇಕಾಗಿರ್ತದೆ. ಆಗ ನನಗೆ ಕೊಡುವಂಥ ಸಂದರ್ಭದಲ್ಲಿ ಎಷ್ಟು ಓಟುಗಳು ಹಾಕ್ಬೇಕಾಗಿದೆ ಅದ್ರ ಮೀರಿ ಹೆಚ್ಚು ಓಟ್ ಹಾಕ್ಬಿಡ್ತೀನಿ. ಯಾವ ಸ್ಥಳದಲ್ಲಿ ಓಟ್ ಹಾಕ್ಬೇಕಾದ್ರೆ ಆ, ಆ ಸ್ಥಳದಲ್ಲಿ ಓಟ್ ಹಾಕಲ್ಲ ನಾನು. ಹಿಂಗಾಗಿ ಆದಷ್ಟು ಇಂಗ್ಲೀಷ್ನಾಗೆ ಇನ್ವ್ಯಾಲಿಡ್ ಮತಗಳಂತ ಕರೀತಾರೆ, ಕನ್ನಡದಾಗ ಉರುಳುಗೆಟ್ಟ ಮತಗಳಾಗಿರ್ತವೆ. ಆ ವಿಷಯನೂ ಜಾಗೃತಿ ಮೂಡಿಸುವಂತ ನಾವು ಕೆಲಸವನ್ನ ಮಾಡಬೇಕಾಗುತ್ತೆ. ಈ ಈ ಸಲ ನಾವು ನಮ್ಮ ಇಬ್ಬರು ಉಪನಿರ್ದೇಶಕರ ಮೂಲ ಉದ್ದೇಶ, ಮೂಲ ಗುರಿ, ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ನಮ್ಮ ಭಾಗಕ್ಕೆ ಸಂಬಂಧಪಟ್ಟಂತೆ ಯಾರು ಅರ್ಹ ಮತದಾರರು ಹೊರಗೆ ಉಳಿಬಾರದು, ಮತದಾರ ಪಟ್ಟಿಯಲ್ಲಿ ಸೇರಿಸಬೇಕೆಂದು ಮೂಲ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಆ ಹಿನ್ನೆಲೆಯಲ್ಲಿ ಈ ಒಂದು ಮೂರನೇ ಒಂದು ಮಿಂಚಿನ ನೋಂದಣಿ ಅಭಿಯಾನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ಒಂದೆರಡು ವಿಷಯಗಳನ್ನು ಹಂಚಿಕೊಳ್ಳಲು ಅವಕಾಶ ಮಾಡಿಕೊಟ್ಟಿರುವಂತ, ಯಾಕಂದ್ರೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನನ್ನ ಮತ ನನ್ನ ಧ್ವನಿ, ಒಂದು ಮತ ದೇಶಕ್ಕಿಂತ ಓಟಿನ ಕದರ್, ಅದು ನಮ್ಮ ಪವರ್. ಯಾವಾಗ ಅದು ಪವರ್ ಆಗುತ್ತಂದ್ರೆ ಮತದಾನ ದಿನ ಮತಗಟ್ಟೆಗೆ ಹೋಗಿ ಮತವನ್ನು ಚಲಾಯಿಸುವುದರ ಮೂಲಕ ನಾವು ಅದು ನಮ್ಮ ಪವರ್ ಆಗ್ತಾ ಇದೆ. ಪ್ರಜಾಪ್ರಭುತ್ವ ಆಡಳಿತದಲ್ಲಿ ಮತದಾನ ಬಹಳ ಮಹತ್ವ ಎನ್ನುವಂಥ ಮಾತನ್ನು ಹೇಳಿ ಪ್ರಾಸ್ತಾವಿಕ ನುಡಿಗೆ ವಿರಾಮ ಹೇಳುತ್ತೇನೆ. ಎಲ್ಲ ಮಾನ್ಯರಿಗೆ ಧನ್ಯವಾದಗಳು, ವಂದನೆ.
ಸ್ಪಷ್ಟವಾಗಿ ನೂರು ನೂರಷ್ಟು ನಮ್ಮ ಪ್ರಾಂಶುಪಾಲರು ಮಾಡಿದಂಥ ವಿಚಾರ ಸರಿ ಇದೆ. ಯಾಕಂದ್ರೆ ಪಾಠ ಪ್ರವಚನದಲ್ಲಿ ಈಗಾಗಲೇ ಸಮೀಕ್ಷಾ ಕಾರ್ಯದಿಂದ ಹಿಂದುಳಿದಿದೆ. ಹಾಗಾಗಿ ದೂರದ ಪ್ರದೇಶದಿಂದ ಮತ್ತೊಮ್ಮೆ ಮುಗಿದ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳುವಂಥದ್ದು ಏನು ಅಂತ ನಮಗೂ ಕೂಡ ಸಾಕಷ್ಟು ಕರೆ ಮಾಡಿ ಕೇಳಿದರು. ಆಯ್ತು, ಪರವಾಗಿಲ್ಲ, ಸಾಧ್ಯ ಆದರೆ ಬರ್ರಿ ಅಂತೀವಿ. ತಾವೆಲ್ಲರೂ ಇಷ್ಟು ಸಂಖ್ಯೆಯಲ್ಲಿ ಬಂದು ಇಲಾಖೆಯ ಒಂದು ಏನು ನಿಯಮ ಇದೆ ಇವತ್ತು ಸೇರಿ ಮಿಂಚಿನ ಒಂದು ನೋಂದಣಿಗೆ ಒಂದು ಚಾಲನೆ ನೀಡಬೇಕಾಗಿದೆ. ಮಿಂಚಿನ ನೋಂದಣಿ ಆದ್ಮೇಲೆ ಮೊನ್ನೆ ನಮ್ಮ ಎ ಡಿ ಸಾಹೇಬರು ಕೂಡ ಚರ್ಚೆ ಮಾಡಿದೆ ಸರ್ ಇದ್ದರು. ಸರ್, ನಮ್ಗೆ ಮೂರನೇ ತಾರೀಕಿಗೆ ಹಂಡ್ರೆಡ್ ಪರ್ಸೆಂಟ್ ಆಗ್ತದೆ ಸರ್. ಸರ್ ಇಲ್ಲ, ಇವರು ರಂಗಸ್ವಾಮಿ ಸರ್ ಇದ್ದರು. ಎ ಡಿ ಸರ್ಗೆ ನೂರು ನೂರು ನಮ್ಗೆ ಇನ್ನೂ ಎಷ್ಟಿತ್ತು ಅಂದರೆ ಎರಡು ನೂರು ಚಿಲ್ಲರೆ ಇತ್ತು ಅವತ್ತ, ಈ ಒಂದು ಐದು ನಾಲ್ಕೈದು ದಿನದಿಂದ. ಸರ್, ಏನೋ ಒಂದು ಎರಡು ನಾನು ಮೂರನೇ ತಾರೀಕು ನಮ್ಮ ವಿಜ್ಞಾನ ಪಿ ಯು ಕಾಲೇಜಲ್ಲಿ ಮಿಂಚಿನ ನೋಂದಣಿಯಲ್ಲಿ ಬರುವಷ್ಟೊತ್ತಿಗೆ ನಿಯರ್ಲಿ ನಾನು ಮಾಡ್ತೇನೆ ಅಂತ ಅಷ್ಟೊತ್ತಾನೆ ಯಾಕೆ ಕರಿತೀರಿ ಅಂದರು ಅವತ್ತು. ಇವತ್ತ ಮಾಡಿಬಿಟ್ರೆ ನಿಮ್ಗೆ ಕೈ ಮುಟ್ಬಿಡ್ತೀವಿ, ಮಿಂಚಿನ ನೋಂದಣಿ ಮಾಡೋ ಅವಶ್ಯಕತೆ ಇಲ್ಲ ಅಂದರು. ಅರ್ಥ ಆಯ್ತು ನಾನು ಹೇಳಿದ್ದು. ಸೊ ನಾಳೆ ಮಾಡಿದರೆ ನಾಳೆಗೇನೆ. ಹಾಗಾಗಿ ಮಿಂಚಿನ ನೋಂದಣಿ ಕಾರ್ಯಕ್ರಮ ನಾವೇನು ಇಲಾಖೆ ಗುರುತಿಸ್ಕೊಂಡಿವಿ, ಆ ಡೇಟು ಸಾಂಪ್ರದಾಯಿಕವಾಗಿ ಮಾಡಬೇಕಾಗಿದೆ ಅಷ್ಟೇ. ನೀವು ಆದಷ್ಟು ಬೇಗ ಮುಗಿಸಿ ಅಂತ ಹೇಳಿದರು, ನಾವು ಮಾಡಿದ್ದೀವಿ. ವಂದಿಸುತ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ, ಮತದಾನ ಯಶಸ್ವಿಯಾಗಲಿ, ಉತ್ತಮ ಕ್ಯಾಂಡಿಡೇಟ್ ಆಯ್ಕೆಯಾಗಿ ಬರಲಿ ಅಂತ ಆಶಿಸ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ನೂರರಷ್ಟು ಮತದಾನ ಅಷ್ಟೇ ಸಾಲದು, ನೂರರಷ್ಟು ಸಿಂಧು ಆಗಬೇಕು. ಅಂದಾಗ ಶಿಕ್ಷಕರ ಸ್ಥಾನಕ್ಕೆ ಘನತೆ ಬರುತ್ತೆ ಎಂಬ ಆಶಯವನ್ನು ವ್ಯಕ್ತಪಡಿಸಿದರು. ಅದನ್ನು ನಾವೆಲ್ಲರೂ ಮನಗಂಡು ಅದೇ ರೀತಿ ಮಾಡೋಣ ಅಂತ ಆಶಿಸುತ್ತಾ ಸರ್, ವೇದಿಕೆ ಪರವಾಗಿ ತಮ್ಮೆಲ್ಲರ ಪರವಾಗಿ ನಾನು ಪೂರ್ವಕ ಧನ್ಯವಾದಗಳನ್ನು ಹೇಳ್ತೇನೆ. ಈಗ ಮುಂದಿನ ಹಂತವಾಗಿ
ಇಲ್ಲ, ಕ್ಲೋಸ್ ಮಾಡಿ ಕ್ಲೋಸ್ ಮಾಡಿ.
ಹೋಗೊಟ್ಟು ಆಗಮಿಸಿ ಯಶಸ್ವಿ ಮಾಡಿಕೊಟ್ಟಿರ್ತಕ್ಕಂಥ ಉದ್ಘಾಟಕರಾಗಿರ್ತಕ್ಕಂಥ ಬಡಿಗೇರ್ ಸರ್ ಅವರಿಗೂ, ಅಧ್ಯಕ್ಷ ಸ್ಥಾನ ವಹಿಸಿಕೊಂಡಿರ್ತಕ್ಕಂಥ ಒಗ್ಗರಣೆ ಸರ್ ಅವರಿಗೂ ಮತ್ತು ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿರ್ತಕ್ಕಂಥ ದಂಡಪ್ಪ ಬಿರಾದರ್ ಅವರು ಮತ್ತು ರಂಗಸ್ವಾಮಿ ಸರ್ ಅವರು ಮತ್ತು ರಮೇಶ್ ಹೊಸ ವಾರ್ತಾ ಮತ್ತು ಪ್ರಸಾರ ಇಲಾಖೆ ಇವರಿಗೂ ಸಹ ನಾನು ಈ ಕಾರ್ಯಕ್ರಮದ ವತಿಯಿಂದ ತಮ್ಮೆಲ್ಲರ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ಕಾರ್ಯಕ್ರಮಕ್ಕೆ ವಿರಾಮವನ್ನು ನೀಡುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬೇರೆ ಡಿಸ್ಟಿಕ್ ಅಥವಾ ಬೇರೆ ತಾಲೂಕಿನ ಸರ್ ಲೆಕ್ಚರ್ಸ್ ಈಗ ನಮ್ಮ ಕಾಲೇಜಲ್ಲಿ ಜಾಯ್ನ್ ಆಗಿದ್ದಾರೆ ಸರ್. ಈಗ ಮತದಾರ ತಾಲೂಕು ಲಿಸ್ಟಲ್ಲಿ ಇಲ್ಲಿ ದೇವ್ರ ತಾಲೂಕು ಒಂದು ಕೊಡಬೇಕು, ಮತ್ತು ಶಾಪುರಲ್ಲಿ ಒಬ್ಬರು ನಮ್ಮ ಶಾಪುರ ನಮ್ಮ ಜಾಯ್ನ್ ಆಗಿದ್ದಾರೆ ಸರ್. ಈ ಶಾಪುರ ಅಲ್ಲಿ ಸೆಲೆಕ್ಷನ್ ಲಿಸ್ಟ್ ಕೊಡ್ಬೇಕು ಸರ್ ಮತದಾರ ಪಟ್ಟಿ ಫಾರಂ ನಂಬರ್
ಈಗ ಈಶಾನ್ಯ ಮತಕ್ಷೇತ್ರದ ನಿಮ್ದು ಶಾಪುರ್ ಇರ್ಬೋದು, ಸುರಪುರ ಇರ್ಬೋದು, ಕೆಂಬಾವಿ ಇರ್ಬೋದು, ಮೂರು ವರ್ಷ ಬೋಧನೆ ಮಾಡಿದ್ರು. ಈಗ ಎಲ್ಲಿ ಬೋಧನೆ ಮಾಡ್ತಾರಲ್ಲ ಈಗ ಪ್ರೆಸೆಂಟ್ ನೋ ಡೇಸ್ ಆ ಜಿಲ್ಲೆಯ ಆ ತಾಲೂಕಿನ ಆ ಮತದಾರ ತಹಶೀಲ್ದಾರ್ ಮತದಾರರಿಗೆ ಕೊಡ್ತಾರೆ.
ಮೊದಲು ಸರ್
ಶಾಪುರದವ್ರು ಮಾಡ್ಕೋತಾರೆ.
ಇಲ್ಲ ಸರ್, ನಮ್ಮಲ್ಲಿ ಮಾಡಿದ್ರೆ ವರ್ಕ್ ಸರ್
ಒಂದ್ ಕಡೆ ಕೊಡ್ಬೇಕ್ರಿ, ಅಷ್ಟೇ ಅಷ್ಟೇ ಅಷ್ಟೇ.
ಒಂದೇ ಕಡೆ ಅರ್ಜಿ ಹಾಕ್ಬೇಕು, ಒಂದೇ ಕಾಲೇಜಿಗೆ ತುಂಬ ಕೊಡಬೇಕು. ಎಲ್ಲೆಲ್ಲಿ ಕೊಟ್ಟಿರುತ್ತೆ ಅಲ್ಲಿ ಹೆಸರು ಬರುತ್ತೆ.
ರಿಜಿಸ್ಟ್ರೇಷನ್ ಮಾಡ್ತಿಲ್ಲ, ಅವಾಗ ಬರ್ತೇವೆ.
ನೆಕ್ಸ್ಟ್ ಜಾಗೃತಿ ಕಾರ್ಯಕ್ರಮ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.